ನೀವು ಪ್ರವಾಸ ಪ್ರಿಯರಾಗಿದ್ದರೆ ಅಥವಾ ಚಾರಣ ಪ್ರಿಯರಾಗಿದ್ದರೆ ಖಂಡಿತ ನಮ್ಮ ಮಲೆನಾಡಲ್ಲಿರುವ ಕುಂದಾದ್ರಿ ಬೆಟ್ಟವನ್ನು ನೀವೊಂದ್ಸಲ ನೋಡಬೇಕು. ಯಾಕೆಂದರೆ ದಕ್ಷಿಣ ಭಾರತದ ಚಿರಾಪುಂಜಿ ಅಂತ ಹೆಸರಾಗಿರೋ ನಮ್ಮ ಆಗುಂಬೆ ಮಳೆಗೆ ಮಾತ್ರ ಅಲ್ಲ, ಒಂದಿಷ್ಟು ಪ್ರಕೃತಿ ಸೌಂದರ್ಯಕ್ಕೂ ಪ್ರಸಿದ್ಧಿಯಾಗಿದೆ. ಇಲ್ಲಿ ಪ್ರವಾಸಿಗರಿಗೆ ಇಷ್ಟ ಆಗುವಂತಹ ಅನೇಕ ಸ್ಥಳಗಳಿದೆ. ಅದರಲ್ಲಿ ಬಹಳ ಸುಂದರವಾದ ಕುಂದಾದ್ರಿ ಬೆಟ್ಟ ಕೂಡ ಒಂದು. ಶಿವಮೊಗ್ಗ ತೀರ್ಥಹಳ್ಳಿಯಿಂದ ಆಗುಂಬೆ ಕಡೆ ಹೋಗುವಾಗ ಮಧ್ಯದಲ್ಲಿ ಗುಡ್ಡೆಕೇರಿ ಎಂಬ ಗ್ರಾಮವಿದೆ. ಅಲ್ಲಿಂದ 6 ಕಿಲೋಮೀಟರ್ ದೂರದಲ್ಲಿ ಈ ಕುಂದಾದ್ರಿ ಬೆಟ್ಟ ಇರುವಂಥದ್ದು. ಇದು ಸಮುದ್ರ ಮಟ್ಟದಿಂದ ಸುಮಾರು 3200 ಅಡಿಗಳಷ್ಟು ಎತ್ತರದಲ್ಲಿದೆ. ಹಾಗೆಯೇ ಸಂಪೂರ್ಣವಾಗಿ ಏಕಶಿಲೆಯಿಂದ ನಿರ್ಮಾಣವಾಗಿರುವಂತಹ ಈ ಕುಂದಾದ್ರಿ ಬೆಟ್ಟ ಬಹಳ ಪ್ರಾಮುಖ್ಯತೆ ಪಡ್ಕೊಂಡಿರುವಂತಹ ಒಂದು ಯಾತ್ರಾ ಸ್ಥಳವಾಗಿದೆ. ಸುಮಾರು 4ನೇ ಶತಮಾನದ ಪ್ರಮುಖ ಜೈನ ಸನ್ಯಾಸಿ ಆಚಾರ್ಯ ಕುಂದಕುಂದ ಅವರು ಈ ಬೆಟ್ಟದಲ್ಲಿ 24 ವರ್ಷ ತಪಸ್ಸು ಮಾಡಿದ್ದರಿಂದ ಈ ಬೆಟ್ಟಕ್ಕೆ ಕುಂದಾದ್ರಿ ಎಂಬ ಹೆಸರು ಬಂದಿದೆ ಎನ್ನುವ ಪ್ರತೀತಿ ಇದೆ. ಹಾಗೆಯೇ ಇಲ್ಲಿ ಕುಂದಕುಂದ ಮಹರ್ಷಿಗಳ ಪಾದುಕೆಗಳನ್ನಿರಿಸಿ ಪೂಜೆ ಮಾಡಲಾಗುತ್ತದೆ. ಇನ್ನು ಪ್ರತಿ ಹುಣ್ಣಿಮೆಯಂದು ಸೂರ್ಯೋದಯದ ಹಾಗೆಯೇ ಚಂದ್ರಾಸ್ತಮಾನದ ದೃಶ್ಯವನ್ನು ಒಟ್ಟಿಗೆ ನೋಡುವಂಥದ್ದು ಇಲ್ಲಿನ ಇನ್ನೊಂದು ವಿಶೇಷ. ಈ ಬೆಟ್ಟದ ಮೇಲೆ 2 ಪವಿತ್ರ ಕೊಳಗಳಿವೆ. ಈ ಎರಡೂ ಕೊಳಗಳು ವರ್ಷವಿಡೀ ತುಂಬಿರ್ತದೆ. ಇದರಲ್ಲಿ ಒಂದು ಪಾಪ ವಿಮೋಚನ ಕೆರೆ, ಇನ್ನೊಂದು ತಾವರೆ ಕೆರೆ ಅಂತ. ಉತ್ತರಾಯಣ ಪುಣ್ಯಕಾಲದ ದಿನದಲ್ಲಿ ಈ ಪಾಪ ವಿಮೋಚನೆ ಕೆರೆಯ ನೀರನ್ನು ಪ್ರೋಕ್ಷಣೆ ಮಾಡ್ಕೊಳ್ಳೋದ್ರಿಂದ ಮನುಷ್ಯನ ಜನ್ಮ ಪಾವನವಾಗ್ತದೆ ಎನ್ನುವ ನಂಬಿಕೆ ಇದೆ. ಕುಂದಾದ್ರಿ ಬೆಟ್ಟದ ಇನ್ನೊಂದು ವಿಶೇಷ ಏನಂದ್ರೆ, ಬೆಟ್ಟದ ಮೇಲಿಂದ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎರಡೂ ದೃಶ್ಯಗಳು ಬಹಳ ಸುಂದರವಾಗಿ ಕಾಣಿಸ್ತದೆ. ಈ ಕ್ಷಣವನ್ನ ಕಣ್ತುಂಬಿಕೊಳ್ಳೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಪ್ರವಾಸಿಗರು ಇಲ್ಲಿಗೆ ಬರ್ತಾರೆ. ಸೂರ್ಯೋದಯ ಮತ್ತು ಸೂರ್ಯಾಸ್ತ ಈ ಎರಡೂ ಸಮಯದಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಪಾರ್ಶ್ವನಾಥ ತೀರ್ಥಂಕರರ ವಿಗ್ರಹದ ಪಾದದ ಮೇಲೆ ಬೀಳುವುದು ಇಲ್ಲಿನ ಬಹಳಷ್ಟು ವಿಶೇಷ. ಇನ್ನು ಈ ಪವಿತ್ರವಾದ ಕುಂದಾದ್ರಿ ಬೆಟ್ಟದ ವಿಶೇಷಗಳನ್ನ ನಾವು ಅರ್ಚಕರಿಂದ ತಿಳ್ಕೊಳ್ಳೋಣ.
ಇದು ಪಾರ್ಶ್ವನಾಥ ದಿಗಂಬರ ಜೈನ ಮಂದಿರವಾಗಿದ್ದು ಸಾಧಾರಣ ಸಮುದ್ರ ಮಟ್ಟದಿಂದ 3500 ಅಡಿ ಎತ್ತರದಲ್ಲಿದ್ದು ಕರ್ನಾಟಕದ ಶಿಖರ್ಜಿ ಅಂತ ಕರೆಯಲ್ಪಡುತ್ತೆ. ಹಾಗೆಯೇ ಭಗವಾನ್ ಪಾರ್ಶ್ವನಾಥ ತೀರ್ಥಂಕರ ಮೂರ್ತಿ 2000 ವರ್ಷಗಳ 2800 ವರ್ಷ ಇತಿಹಾಸದ ಏಕಶಿಲಾ ವಿಗ್ರಹವಿದ್ದು ಜಿನಮಂದಿರದ ಎಡಭಾಗದಲ್ಲಿ ಮತ್ತು ಬಲಭಾಗದಲ್ಲಿ ಚಂದ್ರಪ್ರಭು ಮತ್ತು ಶೀತಲನ ಸ್ವಾಮಿಯ ಅಖಂಡ ಮೂರ್ತಿಗಳಿರ್ತವೆ. ಹಾಗೆ ಮಾನಸ್ತಂಭದ ಮೇಲೆ ವಿರಾಜಮಾನ ಶ್ರೀಮಂದರ ತೀರ್ಥಂಕರ ಮೂರ್ತಿ, ಬ್ರಹ್ಮಯಕ್ಷರ ವಿಗ್ರಹ ಮತ್ತು ಶ್ರೀಮಂದರ ಸ್ವಾಮಿಯ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿರ್ತಾರೆ. ಇದು ಜಿನಮಂದಿರವನ್ನು ತೈಲಪ್ಪರಾಜ ಮತ್ತು ಭೈರವೇಂದ್ರ ಎಂಬ ಜೈನ ಅರಸರ ಆಳ್ವಿಕೆಗೆ ಒಳಪಡುತ್ತೆ. ಆ ಕಾಲದಲ್ಲಿ ಸಾಧಾರಣ 12 ಗ್ರಾಮ, 12 ತಾಲೂಕು, 4 ಡಿಸ್ಟಿಕಲ್ಲಿ 35ರಿಂದ 40 ಲಕ್ಷ ಜನ ಜೈನ ಬಾಂಧವರು ಈ ಭಾಗದಲ್ಲಿ ವಾಸ ಮಾಡ್ತಾಯಿದ್ರು ಎಂದು ಶಿಲಾಮಯದಲ್ಲಿ ಉಲ್ಲೇಖನೆ ಇರುತ್ತೆ. ಹಾಗೆಯೇ ಜಿನಮಂದಿರದ ಬಲಭಾಗದಲ್ಲಿ ಒಂದು ಕೊಳ ಇದೆ, ಅದು ಸಾಧಾರಣ ನೂರಾರು ಅಡಿ ಆಳಿದೆ, ಸದಾಕಾಲ ನೀರಿನಿಂದ ತುಂಬಿರುತ್ತೆ. ಇನ್ನೊಂದು ನಾಗಸರೋವರ ಅಂತ 18 ಫೂಟ್ ಇದೆ, ಅದು ಸಮೇತ ಸದಾಕಾಲ ನೀರಿನಿಂದ ತುಂಬಿರುತ್ತೆ. ಮಂದಿರದ ಎಡ ಭಾಗದಲ್ಲಿ ತಾವರೆ ಕೆರೆ ಇರುತ್ತೆ, ಅದು ಸಮ್ಮರಲ್ಲಿ ನೀರು ಡ್ರೈ ಆಗುತ್ತೆ, ಬೇಸಿಗೆ ಕಾಲದಲ್ಲಿ ನೀರಿರೋದಿಲ್ಲ, ಮಳೆಗಾಲದಲ್ಲಿ ಮಾತ್ರ ನೀರಿರುತ್ತೆ. ಹಾಗೆ ಸೂರ್ಯೋದಯ ಸೂರ್ಯಾಸ್ತ ಇದು ಪ್ರಥಮ ಸ್ಥಾನವಾಗಿರುತ್ತೆ. ಇತ್ತೀಚಿನ ದಿನಗಳಲ್ಲಿ ಈ ಕ್ಷೇತ್ರಕ್ಕೆ ಬರುವಂಥ ಭಕ್ತಮಾನೀಯರಿಗಿಂತ ಜಾಸ್ತಿ ಪ್ರವಾಸಿಗರ ಅಸಭ್ಯ ರೀತಿಯ ವರ್ತನೆ ಆಗೋದ್ರಿಂದ ಈ ಕ್ಷೇತ್ರದ ಸಮಯವನ್ನು ನಿರ್ಗತಿತವನ್ನು ಬದಲು ಮಾಡಿದ್ದಾರೆ. ಸಾಧಾರಣ 6 ಗಂಟೆಯಿಂದ ಇದ್ದು ಹೋಗಿ 9 ಗಂಟೆಯಿಂದ 5 ಗಂಟೆ ನಿಗದಿತ ಮಾಡಿದ್ದಾರೆ. ಇದು ಹುಂಬುಚ ಜೈನ ಮಠದ ಒಳಪಟ್ಟಿದ್ದು ಪ್ರತಿ ವರ್ಷ ಜನವರಿ 14 ಮಕರ ಸಂಕ್ರಾಂತಿ ವಾರ್ಷಿಕ ಜಾತ್ರಾ ಮಹೋತ್ಸವ ವಿಶೇಷ ಪೂಜೆ ನಡೀತವೆ. ಸಾವಿರಾರು ಭಕ್ತರು ಕ್ಷೇತ್ರ ದರ್ಶನ ಪಡೆದುಕೊಂಡು ಪುಣ್ಯ ಪ್ರಾಪ್ತರಾಗಿ ಹಾಗೆಯೇ ಜಗನ್ಮಾತೆ ಪದ್ಮಾವತಿ ಅಮ್ಮನವರ ಕೃಪಾ ಆಶೀರ್ವಾದದಿಂದ ಈ ಕ್ಷೇತ್ರವು ಒಂದು ಅಭಿವೃದ್ಧಿಯು ಸಮೇತ ಮುಂದೆ ಮುಂದೆ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಹೊಂದುತ್ತಿರುತ್ತೆ. ಈಗ ರೋಡ್ ಇರಲಿಲ್ಲ. 2005ರಲ್ಲಿ ಸೇಡ್ಜಿ ಮುಂಬೈನವರು 3 ಕೋಟಿ ಖರ್ಚು ಮಾಡಿ ರೋಡ್ ಮಾಡ್ತಾರೆ. ಅದರದ್ದು ಆಡಳಿತ ಮಂಡಳಿ ಹುಂಚ ಮಠಕ್ಕೆ ಒಳಪಟ್ಟಿದ್ದು ಇತ್ತೀಚಿನ ದಿನಗಳಲ್ಲಿ 2018ರಲ್ಲಿ ಸುತ್ತ ದೇವಸ್ಥಾನದ ಜೀರ್ಣೋದ್ಧಾರ ಕಾರ್ಯ ಅಭಿವೃದ್ಧಿಯನ್ನು ಮಾಡಿರ್ತಾರೆ. ಇತ್ತೀಚಿನಲ್ಲಿ ಮಾನಸ್ತಂಭ ವಾತಾವರಣದಿಂದ ಸ್ವಲ್ಪ ಗಾಳಿಯ ರೀತಿಗೆ ವ್ಯವಸ್ಥಿತದಲ್ಲಿ ಮಾನಸ್ತಂಭದ ಕಿರೀಟವು ಇದಾಗಿರುತ್ತೆ. ಅದನ್ನು ಸಮೇತ ಜೀರ್ಣೋದ್ಧಾರ ಕೆಲವೇ 15 ದಿನಗಳಲ್ಲೇ ಕೇವಲ ಮೂರ್ತಿ ಹೊಸ ಮೂರ್ತಿಯನ್ನು ಮಾಡಿ ಪ್ರತಿಷ್ಠಾಪನೆ ಮಾಡಿ ಪುನರ್ ಜೀರ್ಣೋದ್ಧಾರ ಅಕ್ಷಯ ದಿನ ಜೀರ್ಣೋದ್ಧಾರ ಮಾಡಿರ್ತಾರೆ. ಹಾಗೆಯೇ ಇಲ್ಲಿ ಬರುವಂಥ ಭಕ್ತಾದಿಗಳು ಈ ಸುತ್ತಮುತ್ತಲಿನ ಜೈನ ಬಾಂಧವರು ಕಮ್ಮಿ ಇದ್ದಾರೆ. ಈಗ ಎಲ್ಲರೂ ಸರ್ವಧರ್ಮೀಯರು ಕ್ಷೇತ್ರವನ್ನು ದರ್ಶನ ಪಡ್ಕೊಂಡ್ರೆ ಹಾಗೆ ಬೆಳಗಾಮು, ಮಹಾರಾಷ್ಟ್ರ, ಹೊರ ರಾಜ್ಯಗಳಿಂದ ಹೊರ ದೇಶಗಳಿಂದ ಸಮೇತ ಈ ಕ್ಷೇತ್ರವನ್ನು ದರ್ಶನ ಪಡ್ಕೊಂಡು ಪುಣ್ಯ ಪ್ರಾಪ್ತರಾಗ್ತಾರೆ. ಹಾಗೆಯೇ ಕ್ಷೇತ್ರಕ್ಕೆ ಒಳಪಟ್ಟಿರುವಂಥ ಹುಂಬುಚಾದ ಮಠಕ್ಕೆ ಅಧೀನ ಕ್ಷೇತ್ರವಾಗಿರುವಂಥ ಕುಂದಾದ್ರಿ, ವರಂಗ ಮಠ, ಕಾರ್ಕಳದ ಶ್ರವಣ ಬಸದಿ, ಡೆಲ್ಲಿ ಮಲಯಾದ್ರಿ, ಹೀಗೆ ಸಾಗರ ಜಿನಮಂದಿರ, ಶಿವಮೊಗ್ಗದ ಜಿನಮಂದಿರ, ಹಲವಾರು ಕ್ಷೇತ್ರಗಳು ಹುಂಚ ಮಠಕ್ಕೆ ಒಳಪಟ್ಟಿದ್ದು ಪ್ರತಿನಿತ್ಯವೂ ವಿಶೇಷ ಪೂಜಾ ವಿಧಿಗಳಲ್ಲಿ ನಡೀತದೆ. ಈ ಕ್ಷೇತ್ರವು ಸಮೇತ ನಿತ್ಯವೂ ಪೂಜೆ ಮಾಡಿಕೊಂಡು ಬಂದಿದ್ದು ನಾವು ನೀವು ವರ್ಷ ಪೂಜೆ ಮಾಡಿದ್ರೆ ನಾವು ದಿಗಂಬರ ಜೈನಲ್ಲಿ ಪುರೋಹಿತ ವರ್ಗವದಾಗಿದ್ದು ನಾವು ಬೆಟ್ಟದ ಮೇಲೆ ವಾಸ ಇರ್ತೇವೆ. ಇತ್ತೀಚಿನಲ್ಲಿ ವಾಸವನ್ನು ಕೆಳಗಡೆ ಬದಲಾವಣೆ ಮಾಡಿರ್ತೀವಿ. ಹಾಗೆ ಏನಿತ್ತು ಬಂದು ಪೂಜೆ ಸೇವೆ ಮಾಡಿಕೊಂಡು ದೇವರ ಸೇವೆ ಮಾಡುವಲ್ಲಿ ಪುಣ್ಯಪ್ರಾಪ್ತರಾಗಿ ಪಡ್ಕೊಳ್ತೀವಿ. ಜೈ ಜಿನೇಂದ್ರ.
ಬೆಟ್ಟದ ಮೇಲೆ ನಿಂತು ಸುತ್ತಲ ಪ್ರಕೃತಿ ಸೌಂದರ್ಯವನ್ನು ವೀಕ್ಷಿಸಲಿಕ್ಕೆ ಅನುಕೂಲ ಆಗೋ ಹಾಗೆ ವೀಕ್ಷಣಾ ಗೋಪುರವನ್ನು ನಿರ್ಮಿಸಲಾಗಿದೆ. ಹಾಗೆಯೇ ಅಚಾತುರ್ಯ ಅನಾಹುತಗಳನ್ನು ತಪ್ಪಿಸಲು ಬೆಟ್ಟದ ಮೇಲೆ ಹಾಗೂ ಕೊಳದ ಸುತ್ತಲೂ ರಕ್ಷಣಾ ಬೇಲಿಗಳನ್ನು ಕೂಡ ನಿರ್ಮಿಸಲಾಗಿದೆ. ಇನ್ನು ಕುಂದಾದ್ರಿ ಬೆಟ್ಟಕ್ಕೆ ಬರುವ ಪ್ರವಾಸಿಗರು ತಮಗೆ ಬೇಕಾದ ನೀರು ಮತ್ತು ಆಹಾರವನ್ನು ತೆಗೆದುಕೊಂಡು ಬರಬೇಕು. ಯಾಕೆಂದರೆ ಬೆಟ್ಟದ ಮೇಲೆ ಯಾವುದೇ ಅಂಗಡಿಗಳಿಲ್ಲ. ಹಾಗೆಯೇ ಸ್ವಚ್ಛತೆಯ ಕಡೆ ತುಂಬ ಗಮನ ಕೊಡಬೇಕು. ನಾವು ತಿನ್ನುವ ಆಹಾರದ ಪ್ಯಾಕೆಟ್ಗಳು, ಪ್ಲಾಸ್ಟಿಕ್ ಅಥವಾ ಬಾಟಲ್ಗಳನ್ನು ಎಲ್ಲೆಂದರಲ್ಲಿ ಬಿಸಾಡೋದ್ರಿಂದ ಪ್ರಕೃತಿಗೆ, ಪ್ರಾಣಿಗಳಿಗೆ, ಪ್ರವಾಸಿಗರಿಗೆ ತುಂಬ ತೊಂದರೆ ಆಗ್ತದೆ. ಹಾಗಾಗಿ ನಾವು ಆದಷ್ಟು ಸ್ವಚ್ಛತೆಯ ಕಡೆ ಗಮನ ಕೊಡಬೇಕು. ಸ್ನೇಹಿತರೆ, ನೀವು ಪ್ರವಾಸ ಪ್ರಿಯರಾಗಿದ್ದರೆ ಖಂಡಿತ ಒಂದ್ಸಲ ನಮ್ಮ ಮಲೆನಾಡಿನ ಕುಂದಾದ್ರಿಗೆ ಬನ್ನಿ. ಹಾಗೆಯೇ ಈ ಸ್ಥಳದ ಪರಿಚಯ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಶುಭವಾಗಲಿ. ನಮಸ್ಕಾರ.